ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪೃಥ್ವಿನಾಯಕ್. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ತೋಟದ ಕೊನೆಯಲ್ಲಿ ಒಂದು ಮಾವಿನ ಮರ ಬಿಟ್ಟಿದ್ದು ಹೇಳಿದ್ನಲ್ಲ, ಸೊ ಅದರಲ್ಲಿ ಒಂದು ಏಳೆಂಟು ಹಣ್ಣಿದೆ ಅಂತ ನಾನು ಹೇಳಿದ್ನಲ್ಲ, ಸೊ ಅದರಲ್ಲಿ ಎಲ್ಲ ಕಿತ್ಕೊಂಡು ಬಂದು ಬಾಕ್ಸ್ಗೆ ಹಾಕಿದ್ವಿ. ಸೊ ಅದರಲ್ಲಿ ಎರಡು ಹಣ್ಣಾಗಿದೆ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ. ಇದು ನಾಟಿ ಮರ, ನಾವೇ ನೆಟ್ಟಿದ್ದು. ಸೊ ಚೆನ್ನಾಗಿದೆ ಸ್ನೇಹಿತರೆ, ಇದು ತುಂಬ ನ್ಯಾಚುರಲ್ ಆಗಿ ಸಿಹಿಯಾಗಿರುತ್ತೆ, ನಾರಿರೋದಿಲ್ಲ, ಮತ್ತು ಯಾವುದೇ ರೀತಿ ಫರ್ಟಿಲೈಸರ್ಸ್ ಎಲ್ಲ ಏನು ಬಳಸಿಲ್ಲ ನಾವು. ಹೇಗೆ ನಾವು ಅದೇ ಬಂದಿರೋದು ಹಣ್ಣು. ಸ್ನೇಹಿತರೆ, ಮೇ ಹದಿನೈದು ಬುಧವಾರದಂದು ಮಾಡ್ತಾ ಇರೋ ವ್ಲಾಗ್ ಇದು. ಸೊ ಸ್ನೇಹಿತರೆ, ಮಾವಿನ ಹಣ್ಣು ಅಂದರೆ ನನ್ನ ತಮ್ಮಂದಿರಿಗೆ ಇಷ್ಟ. ಸೊ ನಮ್ಮ ಡ್ಯಾಡಿ ಅದನ್ನು ಕುಯ್ದು ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ಒಬ್ಬರು ಸಬ್ಸ್ಕ್ರೈಬರ್ ಕಮೆಂಟ್ ಮಾಡಿದರು, ನೀವು ಎಲ್ಲ ಕಮೆಂಟ್ಸ್ಗೂ ರಿಪ್ಲೈ ಮಾಡ್ತೀರಾ ಅಂತ. ಸೊ ಹೌದು, ರಿಪ್ಲೈ ಮಾಡಲೇಬೇಕಲ್ವಾ. ಸೊ ನೀವೇ ಎಲ್ಲ ಸಪೋರ್ಟಿಂಗ್ಸ್ ಎಲ್ಲ ಮಾಡ್ತಾ ಇರೋದು, ಸೊ ನಿಮಗೆ ರಿಪ್ಲೈ ಮಾಡ್ದೇ ಇರೋಕ್ಕಾಗುತ್ತಾ? ಸೊ ನಾನು ಎಲ್ಲ ಕಮೆಂಟ್ಸ್ಗೂ ರಿಪ್ಲೈ ಮಾಡ್ತೀನಿ.
Oh, you make me wanna talk back, talk back to you. Say you say it like that. If I hate you, then find someone new. Baby, but you know I never will.
ಸ್ನೇಹಿತರೆ, ಇನ್ನೊಬ್ಬರು ಸಬ್ಸ್ಕ್ರೈಬರ್ ಕಮೆಂಟ್ ಮಾಡಿದರು, ಸೊ ನಿಮ್ಮ ವಿಡಿಯೋ ಎಲ್ಲ ತುಂಬ ಹೈ ಕ್ವಾಲಿಟಿಯಲ್ಲಿರುತ್ತೆ, ಸೊ ನೀವು ಯಾವುದಾದ್ರೂ ಕ್ಯಾಮ್ರಾ ಉಪಯೋಗಿಸ್ತೀರಾ ಅಂತ. ಸೊ ನಾನು ಯಾವುದೇ ರೀತಿ ಕ್ಯಾಮ್ರಾ ಉಪಯೋಗಿಸೋದಿಲ್ಲ. ಸೊ ನಾವು ಶೂಟ್ ಮಾಡೋದೆಲ್ಲ ಮೊಬೈಲ್ನಲ್ಲೇ. ಸೊ ಮೊಬೈಲ್ ಹೆಸರು ಬಂದ್ಬಿಟ್ಟು Samsung Galaxy F thirty four five G ಅಂತ. ಸೊ ಕ್ಯಾಮ್ರಾದ ಮೇಲೆ ಧೂಳೆಲ್ಲ ಕೂತ್ಕೊಳ್ಳುತ್ತೆ ಅಲ್ವಾ, ಸೊ ಅದೆಲ್ಲ ಕೂತ್ಕೋಬಾರ್ದು ಅಂದರೆ ಆ ಕ್ಯಾಮ್ರಾ ಮುಚ್ಕೊಳ್ಳೋ ಹಾಗೆ ಒಂದು ಕ್ಯಾಪ್ ಬರುತ್ತೆ. ಸೊ ಅದಕ್ಕೆ ಅಂತಲೇ ಬ್ಯಾಕ್ ಕವರ್ ಸಪ್ರೇಟಾಗಿ ಬರುತ್ತೆ. ಸೊ ಅದನ್ನು ನಾನು ಫ್ಲಿಪ್ಕಾರ್ಟ್ನಲ್ಲಿ ಆರ್ಡರ್ ಮಾಡಿದ್ದೆ, ನೋಡ್ತಾ ಇರ್ಬೋದು. ಸೊ ಅದನ್ನು ಇವಾಗ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಸೊ ಕ್ಯಾಮ್ರಾ ಮೇಲೆ ಧೂಳು ಕೂತಾಗ ಅದರ ಮೇಲೆ ಏನು ಪರಿಣಾಮ ಬೀಳುತ್ತೆ, ಅದು ಕ್ವಾಲಿಟಿ ಎಲ್ಲ ಕಡಿಮೆ ಆಗಿಬಿಡುತ್ತೆ. ಸೊ ಅದಕ್ಕೆ ಈ ಥರ ಒಂದು ಆರ್ಡರ್ ಮಾಡಿಕೊಂಡ್ರೆ ಸೊ ನಿಮಗೆ ಈಸಿ ಆಗುತ್ತೆ ಅಂತಲೇ ಹೇಳ್ಬಹುದು.
No. So I choke you down
ಸ್ನೇಹಿತರೆ, ನಾವು ಇವಾಗಿರೋ ಮನೆ ಹಿಂದ್ಗಡೆ ಕಾಂಪೌಂಡ್ ಇದು. ನೆಲ ನೀವು ನೋಡ್ತಾ ಇರ್ಬೋದು, ಫುಲ್ಲು ಗಾರೆ ಹಾಕಿದ್ದಾರೆ. ಜಲ್ಲಿಕಲ್ಲು ಉಳಿದಿದೆ ಅಂತ ಕಾಂಪೌಂಡ್ ಲಾಸ್ಟಲ್ಲಿ ನಮ್ಮ ಡ್ಯಾಡಿ ಹಾಕಿದ್ರು. ಸೊ ಅಲ್ಲಿ ನೋಡ್ತಾ ಇರ್ಬೋದು ಹೇಗೆ ಜಲ್ಲಿ ಒಳಗಡೆನೆ ಆ ತುಳಸಿ ಗಿಡ ಹೇಗೆ ಹುಟ್ಟಿದೆ ಅಂತ, ಎಷ್ಟು ಚೆನ್ನಾಗಿದೆ ನೋಡ್ತಾ ಇರ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಸಂಜೆ ನೋಡ್ತಾ ಇರ್ಬೋದು ನನ್ನ ತಮ್ಮ ಜೆ ಸಿ ಬಿಲಿ ಹೇಗೆ ಆಟ ಆಡ್ತಾ ಇದ್ದಾನೆ ಅಂತ. ಅವನೇ ಮೊದಲು ಕೆಲಸ ಶುರು ಮಾಡಿಬಿಟ್ಟಿದ್ದಾನೆ ಸ್ನೇಹಿತರೆ.
just like a pill.
ಸ್ನೇಹಿತರೆ, ಒಬ್ಬರು ಕಮೆಂಟ್ ಮಾಡಿದರು, ಸೊ ಮಾರ್ಕಿಂಗ್ ಸ್ವಲ್ಪ ಚಿಕ್ಕದಾಯಿತು ಅಂತ. ಸೊ ಸ್ನೇಹಿತರೆ, ಅದು ಬಾಕ್ಸ್ಗಳಿದಾವಲ್ಲ, ಅದು ಪಿಲ್ಲರ್ ಬಾಕ್ಸ್ಗೆ ಹಾಕಿರುವಂತಹ ಮಾರ್ಕ್ ಅದು.
Oh yeah, yeah. Take you
ಸ್ನೇಹಿತರೆ, ಮೇ ಹದಿನಾರು ಗುರುವಾರದಂದು ಜೆ ಸಿ ಬಿ ಅವ್ರಿಗೆ ಬೇರೆ ಕೆಲಸ ಇದ್ದರಿಂದ ಬೇರೆ ಕಡೆ ಅವ್ರು ಬರೋಕ್ಕಾಗಲಿಲ್ಲ. ಸೊ ಇವಾಗ ನೀವು ನೋಡ್ತಾ ಇರುವಂಥದ್ದು ಹದಿನೇಳು ಶುಕ್ರವಾರದಂದು ನೋಡ್ತಾ ಇರ್ಬೋದು ಸ್ನೇಹಿತರೆ. ಸೊ ಸ್ನೇಹಿತರೆ, ಜೆ ಸಿ ಬಿ ಕೆಲಸ ಮಾಡಬೇಕಾದ್ರೆ ನೋಡ್ತಾ ಇರ್ಬೋದು, ಪಕ್ಷಿ ಬಂದು ನೋಡ್ತಾ ಇದೆ. ಸೊ ಪಕ್ಷಿ ಹೆಸರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಸೊ ನೋಡೋದಕ್ಕೆ ಚೆನ್ನಾಗಿತ್ತು ಅಂತ ಬಂದು ಅದು ಕೂಡ ನೋಡ್ತಾ ಇತ್ತು. ಸ್ನೇಹಿತರೆ, ಒಂಬತ್ತು ಪಿಲ್ಲರ್ ಬಾಕ್ಸು ಮತ್ತು ಸಂಪು ಜೆ ಸಿ ಬಿ ಅವರು ಕೆಲಸ ಮಾಡಿದ್ರು. ಸ್ನೇಹಿತರೆ, ಜೆ ಸಿ ಬಿ ಅವರು ಬೆಳಗ್ಗೆ ಹತ್ತು ಗಂಟೆಯಿಂದ ಒಂದು ಗಂಟೆವರೆಗೂ ಕೆಲಸ ಮಾಡಿದ್ರು. ನೋಡ್ತಾ ಇರ್ಬೋದು, ಗುರುವಾರ ಎಲ್ಲ ಮಳೆ ಬಂದಿತ್ತು. ಸೊ ಇವತ್ತು ಬಿಸಿಲಿದೆ, ನೋಡ್ತಾ ಇರ್ಬೋದು. ಸೊ ಸ್ನೇಹಿತರೆ, ಅಲ್ಲಿ ಕಾಂಪೌಂಡ್ ತೆಗ್ದಿದ್ರಲ್ಲ, ಸೊ ಅದ್ರ ಕೆಳಗಡೆ ಸೈಜ್ಗಳಿರ್ತವೆ. ಸೊ ಅದನ್ನು ಅದನ್ನು ತೆಗೆದು ಒಂದು ಕಡೆ ಸ್ಟೋರ್ ಮಾಡ್ತಾ ಇದ್ದೀವಿ. ಸೊ ಅದು ಮತ್ತೆ ಕಾಂಪೌಂಡ್ ಹಾಕ್ಸಿದಾಗ ಸೊ ಅದಕ್ಕೆ ಕೆಳಗಡೆ ಉಪಯೋಗಿಸ್ಬೋದಲ್ವಾ.
like a pill. Get my fill, fill, fill. You're like a pill, pill, pill to get my fill, fill. No, no, no. Do me in the worst way. Don't let me sleep. Never say you're sorry. Oh,
ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರೋದು ಈಶಾನ್ಯ ಮೂಲೆ ಸಂಪನ್ನ ತೆಗಿತಾ ಇದ್ದಾರೆ.
maybe I'll leave, baby, but you know I never will. No. So I choke you down just like a pill. Oh yeah, yeah. Take you like a pill. Get my fill.
ಸ್ನೇಹಿತರೆ, ಒಬ್ಬರು ಸಬ್ಸ್ಕ್ರೈಬರ್ ಕಮೆಂಟ್ ಮಾಡಿದರು, ಸೊ ಮಳೆ ಎಲ್ಲರಿಗೂ ತೊಂದರೆ ಕೊಡ್ತಾ ಇದೆ ಅಂತ. ಸೊ ಸ್ನೇಹಿತರೆ, ಹಾಗೆ ಹೇಳೋಕ್ಕಾಗಲ್ಲ. ಸೊ ಮಳೆ ಇದ್ದರೆ ಬೆಳೆ. ಸೊ ನೋಡ್ತಾ ಇರ್ಬೋದು. ಮತ್ತು ಇಲ್ಲಿ ಮಳೆ ಹುಯ್ದಿಲ್ಲ ಅಂತೇಳಿದ್ರೆ ಧೂಳೆಲ್ಲ ಬರ್ತಾಯಿತ್ತು. ಸೊ ನಮಗಿಲ್ಲಿ ಇಲ್ಲಿ ಏನೂ ಧೂಳಿಲ್ಲ. ಸೊ ತೇವ ಇದ್ದಿದ್ದರಿಂದ ಈಸಿ ಆಯಿತು. ಸ್ನೇಹಿತರೆ, ಹದಿನೈದು ದಿನದ ಹಿಂದೆ ಉಷ್ಣಾಂಶ ನಲವತ್ತು ಡಿಗ್ರಿವರೆಗೂ ಹೋಗಿತ್ತು ಮೈಸೂರು. ಇವಾಗ ಒಂದು ಹತ್ತು ದಿನದಿಂದ ಮಳೆ ಹುಯ್ತಿರೋದ್ರಿಂದ ಭೂಮಿ ತುಂಬ ತಂಪಾಗಿದೆ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಇವಾಗ ಮಧ್ಯಾಹ್ನ ಒಂದು ಗಂಟೆ, ಸೂರ್ಯ ನತ್ತಿ ಮೇಲೆ ಬಂದಿದ್ದಾನೆ. ಸೊ ಸ್ನೇಹಿತರೆ, ಶನಿವಾರ ಮೆಟೀರಿಯಲ್ಸ್ ಎಲ್ಲ ಬರುತ್ತೆ. ಸ್ನೇಹಿತರೆ, ನೀವು ನೋಡ್ತಾ ಇರೋದು ಶುಕ್ರವಾರ ಸಂಜೆ ನಾಲ್ಕು ಗಂಟೆ. ಸೊ ಸ್ನೇಹಿತರೆ, ಮತ್ತೆ ಮಳೆ ಶುರು ಆಯಿತು, ಬಿರುಗಾಳಿ ತರಹ. ನೋಡ್ತಾ ಇರ್ಬೋದು ಸ್ನೇಹಿತರೆ. ಸೊ ಸ್ನೇಹಿತರೆ, ಇಷ್ಟ ಆಗಿತ್ತು ಎರಡು ದಿನದ ಒಂದು ವ್ಲಾಗು. ಸೊ ನಿಮಗೆ ಇಷ್ಟ ಇದ್ದರೆ ಲೈಕ್ ಮಾಡಿ. ಸೊ ಇದೇ ರೀತಿ ಸಪೋರ್ಟ್ ಮಾಡಿ. ತುಂಬಾ ಕಮೆಂಟ್ಸ್ ಬರ್ತಾಯಿದೆ, ಸಬ್ಸ್ಕ್ರೈಬರ್ಸ್ ಕೂಡ ಬರ್ತಾ ಇದ್ದಾರೆ. ಮತ್ತು ಹೇಳಿದಾಗೆ ಟೂ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಕೂಡ ರೀಚ್ ಆಯಿತು. ತುಂಬಾ ಖುಷಿ ಆಗ್ತಾಯಿದೆ ಸ್ನೇಹಿತರೆ. ಸೊ ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸೊ ಈ ಒಂದು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.